ಚಿಕ್ಕಮಗಳೂರು ನಗರದ ಇನ್ಫ್ಯಾಂಟ್ ಜೀಸಸ್ ಕ್ರೈಸ್ ಶಾಲಾ ವಾರ್ಷಿಕ ಕ್ರೀಡಾಕೂಟಕ್ಕೆ ದೈಹಿಕ ಶಿಕ್ಷಕರು ಹಾಗೂ ಏಕಲವ್ಯ ಪ್ರಶಸ್ತಿ ಪುರಸ್ಕೃತರಾದ ಸಾಕ್ಷಾತ್ ಗೌಡ ಅವರು ಇಂದು ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಬೌದ್ಧಿಕ ಬೆಳವಣಿಗೆಗೆ ಶಾರೀರಿಕ ಕ್ಷಮತೆ ಅವಶ್ಯ. ಮೊಬೈಲ್, ಟಿವಿ ಹಾವಳಿಯಲ್ಲಿ ಮಕ್ಕಳ ಕ್ರಿಯಾಶೀಲತೆ ಹಾಳಾಗುತ್ತಿದ್ದು, ಪಾಲಕರು ಮಕ್ಕಳ ಆಟೋಟಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕೆಂದು ಸಲಹೆ ನೀಡಿದರು.
ಅವರಿಗೆಲ್ಲ ಆಲ್ the best. ಹಾಗೆ ಸೋಲು ಗೆಲುವನ್ನ ಕಾಮನ್ ಆಗಿ ತಗೊಳ್ಳಿ. ಸೋತಿದ ತಕ್ಷಣ ಎಲ್ಲ ಬೇಜಾರಾಗಿ ಹೋಪ್ ಕಳ್ಕೊಂಬೇಡಿ. ಇವತ್ತು ಸೋತಿದ್ರೆ ನಾಳೆ ಒಂದು ದಿವಸ ಗೆದ್ದೇ ಗೆಲ್ತೀರಾ. ಹಂಗಾಗಿ ಆಡ್ತಾ ಇರಿ, ಡೆಡಿಕೇಶನ್ ಕೊಡಿ, ಫಿಟ್ನೆಸ್ ಕಡೆ ಗಮನ ಕೊಡಿ, ಹಾಗೆ ಎಜುಕೇಷನ್ ಕೂಡ ಇಂಪಾರ್ಟೆಂಟ್. ಇಷ್ಟು ಹೇಳ್ತಾ ಮತ್ತು ನನಗೆ ಇಲ್ಲಿಗೆ ಬರೋಕೆ ಆಪರ್ಚುನಿಟಿ ಕೊಟ್ಟಿರುವಂಥ ಇನ್ಫೆಂಟ್ ಜೀಸಸ್ ಸ್ಕೂಲ್ ಅವರಿಗೆ thanks ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. Thank you everyone.
ಶಾಲೆಯ ಪ್ರಾಂಶುಪಾಲರಾದ ಸ್ವಾಮಿ ಆಂಡ್ರೂ ಜಯರಾಜ್ ಅವರು ಮಾತನಾಡಿ, ಮಕ್ಕಳ ಬೌದ್ಧಿಕ ಬೆಳವಣಿಗೆಗೆ ಕ್ರೀಡೆಗಳು ಸಹಕಾರಿಯಾಗಿದ್ದು, ವಿದ್ಯಾರ್ಥಿಗಳು ಶಾಲೆಯಲ್ಲಿ ಆಯೋಜಿಸುವ ಕ್ರೀಡಾಕೂಟಗಳಲ್ಲಿ ಪಾಲ್ಗೊಳ್ಳಬೇಕೆಂದು ಹೇಳಿದರು.
ಒಂದು ಕ್ರೀಡೆ ಅನ್ನೋದು ಮಕ್ಕಳಲ್ಲಿ ಕೌಶಲ್ಯ, ಅದರೊಂದಿಗೆ ಅವರ ಭೌತಿಕ ದೇಹದ ಎಲ್ಲ ಶಿಸ್ತನ್ನು ಸಹ ಕಲಿಸ್ತದೆ. ಈ ಒಂದು ಕ್ರೀಡಾಕೂಟದಿಂದ ಮಕ್ಕಳಲ್ಲಿ ಇನ್ನೂ ಸಹ ಎಷ್ಟು ಸೋಲು ಮತ್ತು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುವಂತಹ ಒಂದು ಮನೋಭಾವನೆ ಬರಲಿ ಎನ್ನುವ ಉದ್ದೇಶದಿಂದ ನಮ್ಮ ಶಾಲೆಯಲ್ಲಿ ಈ ಕ್ರೀಡಾಕೂಟವನ್ನು ಆಯೋಜಿಸಿದ್ದೇವೆ. ಇದಕ್ಕೆ ಸಹಕರಿಸಿದಂತಹ ಎಲ್ಲರಿಗೂ ಸಹ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮೊದಲನೇದಾಗಿ ನಮ್ಮ ಪ್ರಾಂಶುಪಾಲರಿಗೂ, ಉಪಪ್ರಾಂಶುಪಾಲರಿಗೂ ಮತ್ತು ನಮ್ಮ ಎಲ್ಲ ಮುಖ್ಯ ಶಿಕ್ಷಕರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಒಂದು ಕ್ರೀಡಾಕೂಟವು ಉತ್ತಮವಾಗಿ ನೆರವೇರಲಿ ಅಂತ ಹೇಳಿ ನಾನು ಆಶಿಸ್ತಾ ನನ್ನೆರಡು ಮಾತನ್ನು.
ಇವತ್ತು ನಾವು ಇನ್ಫೆಂಟ್ ಜೀಸಸ್ CIC school Chikkamagaluru, ಈ ನಮ್ಮ ಶಾಲೆಯಲ್ಲಿ ವಾರ್ಷಿಕ ಕ್ರೀಡಾಕೂಟವನ್ನು ಇಂದು ನಾವು ಆಚರಿಸಿದ್ದೇವೆ. ಈ ವಾರ್ಷಿಕ ಕ್ರೀಡಾಕೂಟವು 3 ದಿನಗಳ ಕಾಲ ಇವತ್ತು, ನಾಳೆ, ನಾಡಿದ್ದು ಇರುತ್ತದೆ. ನಮ್ಮ ಮಕ್ಕಳಲ್ಲಿ ಕೇವಲ ಶಿಕ್ಷಣ ಮಾತ್ರವಲ್ಲ, ಮಕ್ಕಳಿಗೆ ಆಟೋಟಗಳಲ್ಲಿ ಕೂಡ ನಾವು ಅವರಿಗೆ ಆಸಕ್ತಿ ತೋರಿಸಿ ಅವರಲ್ಲಿ ಇರುವಂತಹ ಕೌಶಲ್ಯ ಹಾಗೂ ಪ್ರತಿಭೆಯನ್ನು ಹೊರತಂದು ಅವರಿಗೆ ಒಂದು ಈ ಪ್ರತಿಭೆಯನ್ನು ಹೊರತರಲು ಒಂದು ಅವಕಾಶವನ್ನು ನಾವು ಮಾಡಿಕೊಡುತ್ತೇವೆ ನಮ್ಮ ಶಾಲೆಯಲ್ಲಿ. ಹಾಗೂ ಮಕ್ಕಳಿಗೆ ಕೇವಲ ಶಿಕ್ಷಣ ಮಾತ್ರವಲ್ಲ, ಈ ಆಟೋಟದ ಮೂಲಕ ಕೇವಲ ಗೆಲುವು ಮಾತ್ರವಲ್ಲ ನಾವು ಹೇಳಿಕೊಡುವುದು, ಬದಲಾಗಿ ಈ ಆಟೋಟದ ಮೂಲಕ ಮಕ್ಕಳಲ್ಲಿ ಶಿಸ್ತು ಮತ್ತು ಈ ಅವರಿಗೆ ಬೇಕಾದಂಥ ಒಳ್ಳೆಯ ಮೌಲ್ಯಗಳನ್ನು ರೂಪಿಸಿಕೊಳ್ಳಲು ಇದೊಂದು ಅವರಿಗೆ ಅಡಿಪಾಯವಾಗಿದೆ.
ನಮಸ್ತೆ, ನಾನು ಅನ್ವಿತಾ, ಇನ್ಫೆಂಟ್ ಜೀಸಸ್ ಶಾಲೆಯಲ್ಲಿ 10ನೇ ತರಗತಿ ಓದ್ತಾ ಇದ್ದೀನಿ. ಈ ಶಾಲೆಯಲ್ಲಿ ಓದ್ತಿರೋದಕ್ಕೆ ನಾನು ತುಂಬ ತುಂಬ ಪುಣ್ಯ ಮಾಡಿದ್ದೀನಿ ಅನಿಸುತ್ತೆ. Why? Because ನಮಗೆ ಇಲ್ಲಿ ಬರೀ ಓದು ಓದು ಅಲ್ಲ, ಆಟ ಜೊತೆಗೆ ತುಂಬ ಕ್ರೀಡೆಗಳಲ್ಲಿ ನಮ್ಮನ್ನು ಭಾಗವಹಿಸೋಕೆ ಬಿಡ್ತಾರೆ. ಹಾಡು, ಕುಣಿತ ಎಲ್ಲ. ಈ 3 ದಿನದ ಸ್ಪೋರ್ಟ್ಸ್ ಡೇ ಅಲ್ಲಿ ನಮಗೆ ತುಂಬ ಚಟುವಟಿಕೆಗಳಿದೆ. ಅದರಲ್ಲಿ ನಾವು ಜಯಶಾಲಿಯಾಗಿ ತುಂಬ ಚೆನ್ನಾಗಿ ಆಟಾಡಬೇಕು ಅಂದ್ಕೊಂಡಿದ್ವಿ.
ಹೆಸರು ಡಿ.ಎ. ವೀಕ್ಷಿತ್ ಗೌಡ. ನಾನು ಇನ್ಫೆಂಟ್ ಜೀಸಸ್ ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ಈ ಶಾಲೆಯಲ್ಲಿ ಓದುತ್ತಿರುವುದು ನನಗೆ ತುಂಬ ಇಷ್ಟ ಇದೆ. ಈ ಶಾಲೆಯಲ್ಲಿ ಇವತ್ತು, ನಾಳೆ, ನಾಡ್ದು 3 ದಿನಗಳ ಕಾಲ ಸ್ಪೋರ್ಟ್ಸ್ ಡೇ ಅನ್ನು ಆಚರಿಸುತ್ತಿದ್ದಾರೆ. ಇಂದು ಇವತ್ತು ಇನಾಗ್ರೇಷನ್ ಆಗಿದೆ. ಇದು ತುಂಬ ಚೆನ್ನಾಗಿ ನಡೆದಿದೆ.
ಕಾರ್ಯಕ್ರಮದಲ್ಲಿ ಉಪ ಪ್ರಾಂಶುಪಾಲರಾದ ಸ್ವಾಮಿ ಲೆನ್ಸನ್ ಲೋಬೋ, ಬಾಲರಾಜ್, ರಶ್ಮಿ ಉಪಸ್ಥಿತರಿದ್ದರು.